ಇನ್ನು ಕರ್ನಾಟಕ ಸರ್ಕಾರ ಮುಕ್ತ ಪಹಣಿಗಾಗಿ ಸರ್ಕಾರವನ್ನು ಆಗ್ರಹಿಸಿ ರೈತರಿಂದ ಮನವಿ ಸಲ್ಲಿಸುವ ಜನಪರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಡಿ ದೇವರಾಜ್ ಅರಸು ವಿಚಾರ ವೇದಿಕೆಯ ಅಧ್ಯಕ್ಷ ಅನಂತನಾಯ್ಕ ಹೆಗ್ಗಾರ್ ತಿಳಿಸಿದ್ದಾರೆ.
ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅನಂತನಾಯ್ಕ ಹೆಗ್ಗಾರ್, ಸಾಮಾಜಿಕ ನ್ಯಾಯದ ಹರಿಕಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸುರವರ 109ನೇ ಜನ್ಮದಿನಾಚರಣೆ ಹಾಗೂ ಅರಸು ವಿಚಾರ ವೇದಿಕೆಯ 26ನೇ ವರ್ಷಾಚರಣೆಯ ನಿಮಿತ್ತ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅರಸುರವರು ಜಾರಿಗೆ ತಂದ ಉಳುವವನೇ ಹೊಲದೊಡೆಯ ಎಂಬ ಭೂ ಸುಧಾರಣೆ ಕಾನೂನಿಗೆ 50 ವರ್ಷಗಳೇ ತುಂಬಿದವು. ಎರಡು ತಲೆಮಾರುಗಳು ಆದರೂ ಸಹ ನಮ್ಮ ತಾಲೂಕಿನಲ್ಲಿ ಸಾವಿರಾರು ರೈತರು ಹೋರಾಟ ನಡೆಸುತ್ತಿದ್ದೇವೆ. ಆದರೆ ಪಹಣಿ ಇಂದಿಗೂ ಕರ್ನಾಟಕ ಸರ್ಕಾರ ಮುಕ್ತ ಪಹಣಿ ಆಗಲಿಲ್ಲ. ಅಧಿಕಾರ ವರ್ಗ ಆಳುವವರ ಇಚ್ಛಾಶಕ್ತಿ ಇದಕ್ಕೆ ಕಾರಣ. ಈ ಕುರಿತು ಹಲವು ಬಾರಿ ಹಲವು ವರ್ಷಗಳಿಂದ ಅರಸು ವಿಚಾರ ವೇದಿಕೆ ಸರ್ಕಾರವನ್ನು ಆಗ್ರಹಿಸಿ ಮನವಿ ಮಾಡಿಕೊಂಡಿದೆ. ಆದ ಕಾರಣ ಈ ಕಾರ್ಯಕ್ರಮವನ್ನು ಅರಸು ವಿಚಾರ ವೇದಿಕೆ ಹಮ್ಮಿಕೊಂಡಿದೆ. ಆ ದಿನ ಅರ್ಜಿ ಸಲ್ಲಿಸಿದ ಸಮಗ್ರ ರೈತರ ಸಮಗ್ರ ಯಾದಿಯನ್ನ ತಯಾರಿಸಿ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸುವಲ್ಲಿ ಅರಸು ವಿಚಾರ ವೇದಿಕೆ ನಿಯೋಗವನ್ನ ಒಯ್ಯಲಿದೆ ಎಂದರು.
ಸಾಮಾಜಿಕ ನ್ಯಾಯದ ಹರಿಕಾರ, ಈ ದೇಶ ಕಂಡ ಅಪರೂಪದ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸುರವರ ವಿಚಾರಧಾರೆಯನ್ನು ಒಪ್ಪಿಕೊಂಡು ಇಂದಿನ ಪೀಳಿಗೆಗೆ ಅವರ ಪರಿಚಯ ಅವಶ್ಯಕತೆ ಇದೆ ಅಂತೇಳಿ ಕಳೆದ 26 ವರ್ಷಗಳ ಹಿಂದೆ ನಾವೊಂದು ವೇದಿಕೆಯನ್ನು ಹುಟ್ಟುಹಾಕಿ ವರ್ಷಂಪ್ರತಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ವಿ. ಅದೇ ರೀತಿ ಈ ವರ್ಷ 2024ರ ಈಗ ದೇವರಾಜ ಅರಸು ಅವರ 109ನೇ ಜನ್ಮದಿನಾಚರಣೆ ಹಾಗೂ ನಮ್ಮ ವಿಚಾರ ವೇದಿಕೆಯ 26ನೇ ವರ್ಷಾಚರಣೆ. ಈ ಸಂದರ್ಭದಲ್ಲಿ ನಾವು ಉಳುವನೆ ಹೊಲದೊಡೆಯ ಎಂಬ ಕಾನೂನನ್ನು ಸನ್ಮಾನ್ಯ ದೇವರಾಜ ಅರಸುರವರು ಜಾರಿಗೆ ತಂದು ಇವತ್ತು 50 ವರ್ಷ ಕಳೆದಿದೆ. ಅಂದರೆ ಸುವರ್ಣ ಮಹೋತ್ಸವದ ಕಾಲ. ಆದರೂ ಅಂದರೆ ಇವತ್ತು ಸರ್ಕಾರ ಲೆಕ್ಕಾಚಾರದಲ್ಲಿ 2 ತಲೆಮಾರುಗಳಿದೆ. ಆದರೂ ಸಹ ನಮ್ಮ ತಾಲೂಕಿನಲ್ಲಿ ಸಾವಿರಾರು ರೈತರು ಕರ್ನಾಟಕ ಸರ್ಕಾರ ಮುಕ್ತ ಪಹಣಿಯನ್ನು ಪಡೀಲಿಕ್ಕೆ ಆಗಲಿಲ್ಲ. ಇದಕ್ಕೆ ಅಧಿಕಾರಿಗಳ ಇಚ್ಛಾಶಕ್ತಿ ಹಾಗೂ ಆಳುವವರ ಇಚ್ಛಾಶಕ್ತಿ ಕೊರತೆ ಕಾಣ್ತಾ ಇದೆ. ಹಾಗಾಗಿ ಈ ಸಲ ಈ ವರ್ಷ ವರ್ಷಾಚರಣೆಯನ್ನು ನಾವು ಪಹಣಿ ಮುಕ್ತ, ಕರ್ನಾಟಕ ಸರ್ಕಾರ ಮುಕ್ತ ಪಹಣಿಗಾಗಿ ಹೋರಾಟ ನಡೆಸ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕಾಗಿ ಇವತ್ತು ತಮ್ಮನ್ನು ಕರೆದು ತಾಲೂಕಿನಲ್ಲಿರುವಂಥ ಸಾವಿರಾರು ರೈತರಿಗೆ ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸಿ ಸಾಂಕೇತಿಕವಾಗಿ ಸರ್ಕಾರನ ಕಣ್ತೆರೆಸುವ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಅಂದರೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿದೆ.
ವೇದಿಕೆಯ ಶಂಕರಗೌಡ ಗುಣವಂತೆ ಮಾತನಾಡಿ, ರೈತರಿಗೆ ಕರ್ನಾಟಕ ಸರ್ಕಾರ ಮುಕ್ತ ಪಹಣಿ ನೀಡದೇ ಇರುವುದು ಆಳುವ ಹಾಗೂ ಆಳಿ ಹೋದ ಸರ್ಕಾರದ ರೈತಪರ ಇರುವ ಬದ್ಧತೆ ಏನು ಎನ್ನುವುದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಈ ಜನಪರ ಕಾರ್ಯಕ್ರಮವನ್ನು ಅರಸು ವಿಚಾರ ವೇದಿಕೆ ಹಮ್ಮಿಕೊಂಡಿದೆ. ತಾಲೂಕಿನ ರೈತರು ಈ ಆಂದೋಲನದಲ್ಲಿ ತಮ್ಮ ಹಕ್ಕಿಗಾಗಿ ಭಾಗಿಯಾಗಿ ಬೇಡಿಕೆಯನ್ನ ಮಂಡಿಸಬೇಕಾಗಿ ವಿನಂತಿಸಿದರು.
ಕರ್ನಾಟಕ ಸರ್ಕಾರ ಅಂತ ನಮ್ಮ ತಾಲೂಕಿನಲ್ಲಿ ತುಂಬ ಜನ ರೈತರಿದ್ದಾರೆ.
ಅದನ್ನ ಕರ್ನಾಟಕ ಸರ್ಕಾರ ಅನ್ನುವಂಥದ್ದನ್ನ ಮುಕ್ತ ಮಾಡಿ ನಮಗೆ ಪಟ್ಟ ಮಾಡಿಕೊಡ್ಬೇಕು ಅಂತ ಅನೇಕ ಜನ ಅನೇಕ ಸಲ ಅರ್ಜಿಗಳನ್ನು ತಹಸೀಲ್ದಾರ್ ಆಫೀಸ್ಗೆ ಸಲ್ಲಿಸಾಯಿತು. ಸಲ್ಲಿಸಾದ್ಮೇಲೆ AC ಕೋರ್ಟಲ್ಲಿ ಅದು ವಿಚಾರಣೆ ಆಯಿತು. ವಿಚಾರಣೆಯಾಗಿ ಯಾರು ಒಡೆಯ ಬಂದು ಸೈನ್ ಕೊಟ್ಟ, ಯಾರಿಗೆ ಉಳುವವನಿಗೆ ಸೈನ್ ಕೊಟ್ಟ. ಆದರೆ ಅದೆಲ್ಲ ಆದ್ರೂ ಇನ್ನೂ ತನಕ ಆ ಜಾಗ ಕರ್ನಾಟಕ ಸರ್ಕಾರ ಮುಕ್ತ ಆಗಿ ಆ ನಮ್ಮ ಉಳುವ ರೈತನಿಗೆ ಆ ಹೆಸರಿಗಾಗಲಿಲ್ಲ. ಈಗಾಗಲೇ 50 ವರ್ಷಗಳಾಯಿತು ಉಳುವನೇ ಒಡೆಯ ಅಂತ ಬಂದು ಆ ಜಾರಿಗೆ ಬಂದ ಆ ಆಂದೋಲನ 50 ವರ್ಷ ಕಳೆದೋಯ್ತು. 50 ವರ್ಷ ಬಂದರೂ ಸಹ ಇನ್ನೂ ಕರ್ನಾಟಕ ಸರ್ಕಾರ ಮುಕ್ತ ಆಗಿ ಉಳುವನೇ ಒಡೆಯ ಆಗಲಿಲ್ಲ ಅಂತಂದ್ರೆ ಇದು ನಮ್ಮ ರಾಜಕಾರಣದ ದುರಂತವೋ ನಮ್ಮ ಸಮಾಜದ ದುರಂತವೋ ಗೊತ್ತಿಲ್ಲ. ಅದು ಈಗ ಮತ್ತೊಮ್ಮೆ ನಾವು ಮುನ್ನೆಲೆಗೆ ಬರಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ಒಂದು ಫಾರ್ಮೇಟನ್ನು ನಾವು ಮಾಡಿದ್ದೇವೆ. ಈ ಥರದ ಫಾರ್ಮೆಟ್ಟು ನಮ್ಮ ತಾಲೂಕಿನ ಎಲ್ಲ ರೈತರಿಗೆ ಸಿಗುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಹೇಗೆ ಮಾಡ್ತೇವೆ ಅಂತಂದ್ರೆ, ಬಹುಶಃ ಊರಿನ ಎಲ್ಲ ಜೆರಾಕ್ಸ್ ಅಂಗಡಿ ಎಲ್ಲ ಮುಂಗಟ್ಟುಗಳಲ್ಲಿ ಇದನ್ನು ನಾವು ಮುಟ್ಟಿಸ್ತೀವಿ. ಮತ್ತೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನು ವಾಟ್ಸಪ್ ಮಾಡ್ತೀವಿ. ದಯವಿಟ್ಟು ನಮ್ಮ ತಾಲೂಕಿನ ಯಾರ್ಯಾರು ಇನ್ನೂ ತನಕ ಕರ್ನಾಟಕ ಸರ್ಕಾರ ಅಂತ ನಿಮ್ಮ ಜಮೀನಿದೆಯೋ ಅವರು ಈ ಫಾರ್ಮೆಟಲ್ಲಿ ತಮ್ಮ ಇಲ್ಲಿ ಕೇಳಿದಂಥ ಮಾಹಿತಿಯನ್ನು ಸರಿಯಾಗಿ ತುಂಬಿಕೊಂಡು ಇದೇ ಬರುವ 20ನೇ ತಾರೀಕಿಗೆ ಅರಸು ವೇದಿಕೆ ಜನ್ಮ ದಿನಾಚರಣೆ ದಿವಸ 20ಕ್ಕೆ ನೀವೆಲ್ಲ ಆ ಫಾರ್ಮೆಟನ್ನು ತುಂಬಿಕೊಂಡು ನಮ್ಮ honnavaraಕ್ಕೆ ಬರಬೇಕು, ಸೋಷಿಯಲ್ ಕ್ಲಬ್ಗೆ ಬರಬೇಕು. ಅಲ್ಲಿ ನಿಮ್ಮೆಲ್ಲರನ್ನ ಇಟ್ಕೊಂಡು ಸಾಮೂಹಿಕವಾಗಿ ಒಂದು ಅರ್ಜಿಯನ್ನು ತಹಸೀಲ್ದಾರರಿಗೆ ಕೊಡು ನೀಡುವುದರ ಮೂಲಕ, ಅದು ಕೇವಲ ತಹಸೀಲ್ದಾರರಿಗೆಲ್ಲ ಸರ್ಕಾರಕ್ಕೆ ನೀಡುವುದರ ಮೂಲಕ, ಅರ್ಜಿದಾರರ ತಹಸೀಲ್ದಾರರ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ವೇದಿಕೆಯ ಸದಸ್ಯರಾದ MG Naik, Deepak Lobo, BP Pinto, Keshava Naik, Ramakrishna Naik, Narayana Mukri ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. Nagaraja Naik, Nudisiri news, Honnavara.